ಕೊಲೆ ಕೇಸ್ನಲ್ಲಿ ದರ್ಶನ್ ಗ್ಯಾಂಗ್ಗೆ ಕಾನೂನಿನ ಕುಣಿಕೆ ಬಿಗಿ ಆಗ್ತಾನೆ ಇದೆ. ಒಂದೊಂದೇ ಸಾಕ್ಷಿಗಳನ್ನ ಪೊಲೀಸರು ಸಂಗ್ರಹ ಮಾಡ್ತಾ ಇದ್ದಾರೆ. ದರ್ಶನ್ ಗ್ಯಾಂಗ್ ಬಚಾವಾಗೋದಕ್ಕೆ ಸಾಧ್ಯನೇ ಇಲ್ಲ. ಶವ ಸಾಗಿಸಿದ ವಾಹನ ತೊಳೆದವರು ಈಗ ಈ ಕೊಲೆಗೆ ಸಾಕ್ಷಿಯಾಗಿದ್ದಾರೆ. ಸ್ಕಾರ್ಪಿಯೋ ತೊಳೆದವರನ್ನ ಸಹ ಸಾಕ್ಷಿ ಮಾಡಿದ್ದಾರೆ ಪೊಲೀಸರು. ಶೆಡ್ನಿಂದ ಸ್ಕಾರ್ಪಿಯೋದಲ್ಲಿ ಮೃತದೇಹವನ್ನ ಸಾಗಾಟ ಮಾಡಲಾಗಿತ್ತು. ಸ್ಕಾರ್ಪಿಯೋ ಸರ್ವಿಸ್ ಅನ್ನ ಮಾಡಿಸಿದ್ರು ಆನಂತರದಲ್ಲಿ ಆರೋಪಿಗಳು. ಆ ಇಬ್ಬರು ಹುಡುಗರು ಏನು ಸ್ಕಾರ್ಪಿಯೋದನ್ನ ವಾಟರ್ ಸರ್ವಿಸ್ ಮಾಡಿದ್ರು, ಆ ಇಬ್ಬರು ಹುಡುಗರು ಸಹ ಈಗ ಸಾಕ್ಷಿಯಾಗಿದ್ದಾರೆ. ಕಾರಿನಲ್ಲಿ ರಕ್ತದ ಕಲೆ ಇದ್ದ ಬಗ್ಗೆ ಸಾಕ್ಷಿ ಹೇಳಿಕೆಯನ್ನ ಇಬ್ರು ಕೊಟ್ಟಿದ್ದಾರೆ. ಸಾಕ್ಷ್ಯನಾಶಕ್ಕೆ ಸಂಬಂಧಿಸಿದಂತೆ ಇಬ್ಬರ ಹೇಳಿಕೆಯನ್ನು ಸಹ ಪೊಲೀಸರು ದಾಖಲು ಮಾಡಿಕೊಂಡಿದ್ದಾರೆ. ಪ್ರಬಲ ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗಿದೆ ಪೊಲೀಸರಿಂದ. ಶವವನ್ನ ಸಾಗಾಟ ಮಾಡಿದಂತಹ ಸ್ಕಾರ್ಪಿಯೋ ಕಾರ್ನ ವಾಶ್ ಮಾಡಿಸಿದ್ರು. ಆ ಕಾರ್ನ ವಾಶ್ ಮಾಡಿದಂತಹ ಇಬ್ಬರು ಯುವಕರೇನಿದ್ದಾರೆ ಅವರಿಂದ ಸಹ ಹೇಳಿಕೆಯನ್ನ ಪಡೆಯಲಾಗಿದೆ. ಆ ಕಾರ್ ವಾಶ್ಗೆ ಬಂದಂತಹ ಸಂದರ್ಭದಲ್ಲಿ ಅದರಲ್ಲಿ ರಕ್ತದ ಕಲೆಗಳಿತ್ತ ಅಂತ ಕೇಳಿದಂತಹ ಪ್ರಶ್ನೆಗಳಿಗೆ ಹೌದು, ಅದರಲ್ಲಿ ರಕ್ತದ ಕಲೆ ಇತ್ತು ಅನ್ನುವಂತಹ ಹೇಳಿಕೆಯನ್ನ ಇಬ್ಬರು ಹುಡುಗರು ಕೊಟ್ಟಿದ್ದಾರೆ. ಈ ರೀತಿಯಾಗಿ ಸ್ಕಾರ್ಪಿಯೋ ಕಾರನ್ನ ವಾಶ್ ಮಾಡಿದಂತಹ ಇಬ್ಬರು ಹುಡುಗರು ಸಹ ಈ ಕೊಲೆಗೆ ಈಗ ಸಾಕ್ಷಿಯಾಗಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ಸಾಕ್ಷ್ಯಗಳನ್ನು ಕಲೆ ಹಾಕಲಾಗಿದೆ. 139 ಸಾಕ್ಷ್ಯಗಳನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಕೃತ್ಯಕ್ಕೆ ಬಳಸಿದಂತಹ ವಸ್ತುಗಳನ್ನ ಸೀಸ್ ಮಾಡಿದ್ದಾರೆ. ಲಾಠಿ, ಮರದ ಪೀಸ್, ಸಿಸಿಟಿವಿ ಸೇರಿ 139 ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ. ಪ್ರಕರಣದಲ್ಲಿ ಇದುವರೆಗೂ ಸಹ 28 ಭಾಗಗಳಲ್ಲಿ ಸ್ಥಳ ಮಹಜರಾಗಿದೆ. 17 ನಿವಾಸಗಳು, 11 ಸ್ಥಳದಲ್ಲಿ ತನಿಖಾಧಿಕಾರಿಗಳು ತಲಾಶ್ ನಡೆಸಿ ಸಾಕಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಸಿಕ್ತು ಮಹತ್ವದ ಸಾಕ್ಷಿ. ಡಿಲೀಟ್ ಆಗಿದ್ದಂತಹ ಎಲ್ಲಾ ಸಿಸಿಟಿವಿ ಡಿವಿಆರ್ ಗಳನ್ನ ರಿಟ್ರೀವ್ ಮಾಡಲಾಗಿದೆ. ಎಫ್ಎಸ್ಎಲ್ ಮೂಲಕ ರಿಟ್ರೀವ್ ಮಾಡಿದ್ದಾರೆ ಪೊಲೀಸರು. ಸ್ಟೋನಿ ಬ್ರೂಕ್ ಪಬ್, ಪವಿತ್ರ ಮನೆ ಹಾಗೆ ದರ್ಶನ್ ಮನೆ, ಪ್ರದೋಷ್ ಮನೆ ಬಳಿ ಇದ್ದಂತಹ ಸಿಸಿಟಿವಿ ಡಿವಿಆರ್ ಗಳನ್ನ ವಶಕ್ಕೆ ಪಡೆದುಕೊಂಡು ರಿಟ್ರೀವ್ ಮಾಡಲಾಗಿದೆ. 4 ಕಡೆ ಸಿಸಿಟಿವಿ ದೃಶ್ಯಗಳನ್ನ ಆರೋಪಿಗಳು ಡಿಲೀಟ್ ಮಾಡಿದ್ರು. ಹಾಗಾಗಿ ಆ ಡಿವಿಆರ್ ಗಳನ್ನ ರಿಟ್ರೀವ್ ಮಾಡಲಾಗಿದೆ. ಎಲ್ಲಾ ಡಿವಿಆರ್ ಗಳನ್ನ ರಿಟ್ರೀವ್ ಮಾಡಿ ಸಾಕ್ಷ್ಯಗಳನ್ನ ಕಲೆ ಹಾಕಿದ್ದಾರೆ ಪೊಲೀಸರು. ಸಿಸಿಟಿವಿಯಲ್ಲಿದ್ದ ದರ್ಶನ್ ಗ್ಯಾಂಗ್ನ ರಕ್ಕಸ ಕೃತ್ಯ ಬಯಲಾಗಿದೆ. ಎಲ್ಲ ಸಿಸಿಟಿವಿಗಳನ್ನ ದೃಶ್ಯಗಳನ್ನ ಡಿಲೀಟ್ ಮಾಡಲಾಗಿತ್ತು ಪ್ಲಾನ್ ಮಾಡಿ, ಆದ್ರೆ ಪೊಲೀಸರು ಅವೆಲ್ಲವನ್ನ ಸಹ ರಿಟ್ರೀವ್ ಮಾಡಿದ್ದಾರೆ. ಎಫ್ಎಸ್ಎಲ್ ಮೂಲಕ ರಿಟ್ರೀವ್ ಮಾಡಿ ಮತ್ತಷ್ಟು ಸಾಕ್ಷಿಗಳನ್ನ ಕಲೆ ಹಾಕಲಾಗಿದೆ.
ದರ್ಶನ್‌ಗೆ ಮನೆ ಕೆಲಸದವರ ಕಂಟಕ ಆಯ್ತು. ಯಾಕಂದ್ರೆ ಮನೆ ಕೆಲಸದವರಿಂದ ಸಹ ಹೇಳಿಕೆಯನ್ನ ಪಡೆಯಲಾಗಿದೆ ಪೊಲೀಸರಿಂದ. ಈಗ ಮ್ಯಾನೇಜರ್, ಕಾಸ್ಟ್ಯೂಮ್ ಡಿಸೈನರ್ ಸಹ ಕಂಟಕ ಆಗ್ತಾ ಇದ್ದಾರೆ. ದರ್ಶನ್ ವಿರುದ್ಧ ಮ್ಯಾನೇಜರ್ ಹಾಗೆ ಕಾಸ್ಟ್ಯೂಮ್ ಡಿಸೈನರ್ ಸಾಕ್ಷಿಯನ್ನ ಪಡೆಯಲಾಗಿದೆ. ದರ್ಶನ್ ಪಡೆದಂತಹ ಹಣಕ್ಕೆ ಸಂಬಂಧಿಸಿದಂತೆ ಮ್ಯಾನೇಜರ್ ಸಾಕ್ಷಿ ಆಗ್ತಾ ಇದ್ದಾನೆ. ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ಕಳುಹಿಸಿದ್ದಕ್ಕೆ ಮತ್ತೊಬ್ಬ ಸಾಕ್ಷಿಯಾಗಿ ಕಾಸ್ಟ್ಯೂಮ್ ಡಿಸೈನರ್. ಹೀಗೆ ಇವರಿಬ್ಬರ ಸಾಕ್ಷಿಯನ್ನ ಸಹ ಈಗ ಹೇಳಿಕೆಯನ್ನ ಸಹ ಪಡೆದುಕೊಳ್ಳೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಕೊಲೆ ಬಳಿಕ ಇಬ್ಬರಿಂದ ಹಣವನ್ನ ಪಡೆದಿದ್ದ ದರ್ಶನ್, ಒಂದು ಮೋಹನ್ ರಾಜ್, ಇನ್ನೊಂದು ಮಿಲನಾ ಪ್ರಕಾಶ್. ಹಣ ಕೊಟ್ಟಿದ್ರು ಇವರಿಬ್ರು, ಅದಕ್ಕೆ ಸಂಪರ್ಕ ಸೇತುವೆ ಆಗಿದ್ಯಾರು? ಮ್ಯಾನೇಜರ್. ಹಾಗಾಗಿ ಆ ಮ್ಯಾನೇಜರ್ನ ಹೇಳಿಕೆಯನ್ನ ಸಹ ಪಡೆಯೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಕೊಲೆ ಬಳಿಕ ಮನೆಗೆ ಬಂದು ಬಟ್ಟೆಯನ್ನ ಬದಲಾಯಿಸಿರ್ತಾರೆ ದರ್ಶನ್. ಆ ಬಟ್ಟೆಗಳನ್ನ ವಿಜಯಲಕ್ಷ್ಮಿ ಮನೆಗೆ ತಲುಪಿಸುವಂತ ಕಾಸ್ಟ್ಯೂಮ್ ಡಿಸೈನರ್ಗೆ ಹೇಳಿದ್ರು. ಹಾಗಾಗಿ ಈಗ ಕಾಸ್ಟ್ಯೂಮ್ ಡಿಸೈನರ್ ಸಹ ಸಾಕ್ಷಿ ಆಗ್ತಾ ಇದ್ದಾನೆ. ಇಬ್ಬರನ್ನ ಸಹ ದರ್ಶನ್ ವಿರುದ್ಧವೇ ಸಾಕ್ಷಿ ಮಾಡಿಸೋದಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಇಬ್ಬರ ಹೇಳಿಕೆಗಳು ಸಹ ಪ್ರಮುಖ ಆಗುತ್ತೆ ಈಗ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.